ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. Bengaluru ಸೇರಿದಂತೆ ಕರ್ನಾಟಕದಲ್ಲಿ ಆಸ್ತಿ ಖರೀದಿ, ಮಾರಾಟ ಅಥವಾ ವರ್ಗಾವಣೆ ಮಾಡುವಾಗ ಖಾತಾ ದಾಖಲೆಗಳು ಅತ್ಯಂತ ಮಹತ್ವವಾದಂತಹ ಪಾತ್ರವನ್ನ ವಹಿಸುತ್ತದೆ. ಸರ್ಕಾರವು ಇತ್ತೀಚೆಗೆ ಇ ಖಾತಾ ಅನ್ನು ಜಾರಿಗೆ ತಂದಿದ್ದು, ಇ ಖಾತಾ ಎಂದರೇನು ಮತ್ತು ಬಿ ಖಾತಾ ಆಸ್ತಿಗಳನ್ನ ಎ ಖಾತಾಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನ ಸುಗಮಗೊಳಿಸಿದ್ದು, ಈ ವಿಡಿಯೋದಲ್ಲಿ ಎ ಖಾತಾ, ಬಿ ಖಾತಾ ಮತ್ತು ಇ ಖಾತಾದ ವ್ಯತ್ಯಾಸಗಳು ಹಾಗೆ ಎಂದರೇನು, ಪ್ರಯೋಜನಗಳು, ಖಾತಾ ಬದಲಾವಣೆ ಮಾಡಿಕೊಳ್ಳುವಂತಹ ವಿಧಾನಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿ. ಮೊದಲನೇದಾಗಿ ಎ ಖಾತಾ ಎಂದರೇನು ಅಂತ ನೋಡುವುದಾದ್ರೆ, ಎ ಖಾತಾ ಎಂದರೆ ಸರ್ಕಾರದಿಂದ ಅಧಿಕೃತವಾಗಿ ಮಾನ್ಯತೆ ಪಡೆದ ಕಾನೂನುಬದ್ಧ ಆಸ್ತಿಯ ದಾಖಲೆಯಾಗಿರುತ್ತೆ. ಅಂದ್ರೆ ಎ ಖಾತಾವನ್ನ ನೀವೇನಾದ್ರೂ ಪಡ್ಕೊಂಡಿದ್ರೆ ನಿಮ್ಮ ಜಾಗ ಅಥವಾ ನಿಮ್ಮ ಜಮೀನು ಸರ್ಕಾರದಿಂದ ಅಧಿಕೃತವಾಗಿ ಮಾನ್ಯತೆ ಪಡೆದಿರುವಂತಹ ಜಮೀನಾಗಿರುತ್ತೆ ಮತ್ತು ಕಾನೂನುಬದ್ಧ ನಿಮ್ಮ ಆಸ್ತಿಯ ದಾಖಲೆ ಆಗಿರುತ್ತೆ. ಇದು ಬಿಬಿಎಂಪಿ ಅಥವಾ ಸ್ಥಳೀಯ ನಗರ ಪಾಲಿಕೆಯಿಂದ ನೀಡಲ್ಪಟ್ಟಿದ್ದು, ಆಸ್ತಿಯು ಎಲ್ಲಾ ನಿಯಮಗಳನ್ನ ಪಾಲಿಸಿದೆ ಎಂಬುದನ್ನ ಇಲ್ಲಿ ಸೂಚನೆಯನ್ನ ಮಾಡ್ತಾ ಇದೆ. ಇನ್ನ ಎ ಖಾತಾದಿಂದ ನಿಮಗೆ ಯಾವೆಲ್ಲ ಪ್ರಯೋಜನಗಳು ಸಿಗ್ತಾ ಇದೆ ಅಂತ ನೋಡೋದಂದ್ರ, ನಿಮ್ಮ ಆಸ್ತಿ ಏನಾದ್ರೂ ಎ ಖಾತಾ ಇದ್ರೆ ನಿಮಗೆ ಸುಲಭ ಸಾಲ ಪಡೆಯಲು, ಅಂದ್ರೆ ಬ್ಯಾಂಕುಗಳು ಅಥವಾ ಹಣಕಾಸು ಸಂಸ್ಥೆಗಳು ಎ ಖಾತಾ ಆಸ್ತಿಗಳಿಗೆ ಸಾಲ ನೀಡಲು ಹೆಚ್ಚಿನ ಆದ್ಯತೆಯನ್ನ ನೀಡುತ್ತವೆ. ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಸಿಗುತ್ತೆ. ನಿವೇಶನದಲ್ಲಿ ಮನೆ ಕಟ್ಟಲು ಅಥವಾ ನವೀಕರಿಸಲು ಅನುಮತಿಯು ಕೂಡ ಸುಲಭವಾಗಿ ದೊರಕುತ್ತದೆ. ವ್ಯಾಪಾರ ಪರವಾನಗಿ ಅಂದ್ರೆ ವಾಣಿಜ್ಯ ಉದ್ದೇಶಗಳಿಗಾಗಿ ಏನಾದ್ರೂ ನಿಮ್ಮ ಜಾಗವನ್ನ ಬಳಸೋರಿದ್ರೆ ಅಂತವರಿಗೆ ಪರವಾನಗಿ ಪಡೆಯಲು ಕೂಡ ಅನುಕೂಲ ಮಾಡಿಕೊಡ್ತೈತಿ. ಇನ್ನ ನಿರಾತಂಕ ಮಾರಾಟ ವರ್ಗಾವಣೆ ಅಂದ್ರೆ ನಿಮ್ಮ ಆಸ್ತಿಗಳನ್ನ ಏನಾದ್ರೂ ಮಾರಾಟ ಮಾಡೋರಿದ್ರೆ ಅಥವಾ ಬೇರೆದವರ ಹೆಸರಿಗೆ ವರ್ಗಾವಣೆ ಮಾಡೋರಿದ್ರೆ ಯಾವುದೇ ರೀತಿಯಾದಂತಹ ಕಾನೂನು ತೊಡಕುಗಳಿಲ್ಲದೆ ನೀವು ಮಾರಾಟವನ್ನ ಮಾಡಬಹುದು, ನಿಮ್ದು ಎ ಖಾತಾ ಇದ್ರೆ ಮಾತ್ರ. ಇನ್ನ ತೆರಿಗೆ ಪಾರದರ್ಶಕತೆ, ಆಸ್ತಿಯ ತೆರಿಗೆಯನ್ನ ಸರಿಯಾಗಿ ಪಾವತಿಯಾಗಿದೆ ಎಂಬುದನ್ನು ಕೂಡ ಇಲ್ಲಿ ನಿಮ್ದು ಆಸ್ತಿಯು ಖಚಿತವನ್ನ ಪಡಿಸ್ತಾ ಇದೆ ಎ ಖಾತಾ ಪ್ರಯೋಜನಗಳು. ಇನ್ನ ಬಿ ಖಾತಾ ಎಂದರೇನು ಅಂತ ನೋಡೋದಾದ್ರೆ, ಬಿ ಖಾತಾ ಎಂದರೆ ಸರ್ಕಾರದ ನಿಯಮಗಳನ್ನ ಪಾಲಿಸದ ಅನಧಿಕೃತ ಅಥವಾ ಅರೆ ಕಾನೂನುಬದ್ಧ ಆಸ್ತಿ. ಇಂತಹ ಆಸ್ತಿಗಳು ಸಾಮಾನ್ಯವಾಗಿ ನಿಯಮವಿಲ್ಲದ ನಿರ್ಮಾಣ, ಅನಧಿಕೃತ ಯೋಜನೆಗಳು ಅಥವಾ ತೆರಿಗೆ ಬಾಕಿ ಇರುವ ಸಂದರ್ಭದಲ್ಲಿ ದಾಖಲಾಗಿರುತ್ತವೆ ಅಂತ ಹೇಳಿದ. ಅಂದ್ರೆ ಬಿ ಖಾತಾ ಇತ್ತಂದ್ರೆ ನಿಮ್ದು ಅನಧಿಕೃತ, ಯಾವುದೇ ನಿಯಮಗಳನ್ನ, ಸರ್ಕಾರದ ನಿಯಮಗಳನ್ನ ಪಾಲಿಸಿಲ್ಲ ಮತ್ತು ಕಾನೂನುಬದ್ಧ ಆಸ್ತಿ ಅಲ್ಲ ಅಂತೇಳಿ ಇಲ್ಲಿ, ಮತ್ತು ನಿಮ್ಮ ಆಸ್ತಿಗಳಿಗೆ ನೀವು ಯಾವುದೇ ರೀತಿಯಾದಂತಹ ತೆರಿಗೆಗಳನ್ನ ಪಾವತಿಸಿಲ್ಲ ಎಂಬುದನ್ನ ಖಚಿತಪಡಿಸಿಕೊಳ್ಳಲು ನಿಮ್ಗೆ ಕೆಲವೊಂದು ಸಂದರ್ಭಗಳಲ್ಲಿ ಬಿ ಖಾತಾವನ್ನ ನಮೂದು ಮಾಡಿ ಕೊಡ್ಲಾಗ್ತದೆ. ಇದ್ರದಿಂತ ಆಗುವಂತಹ ಅನುಕೂಲ ಮತ್ತು ಅನಾನುಕೂಲಗಳ ಬಗ್ಗೆ ನೆಕ್ಸ್ಟ್ ನೋಡೋದಾದ್ರ, ಆಸ್ತಿಗಳನ್ನ ಖರೀದಿಸುವಾಗ ನೀವು ಎ ಖಾತಾ ಇರುವುದು ಅತ್ಯಂತ ಸುರಕ್ಷಿತ. ಅಂದ್ರೆ ನೀವು ಯಾವ್ದೋ ಆಸ್ತಿಗಳನ್ನ ಖರೀದಿ ಮಾಡೋರಿದ್ರೆ ಎ ಖಾತಾ ಇರುವಂತಹ ಆಸ್ತಿಗಳನ್ನ ಖರೀದಿ ಮಾಡ್ರಿ. ಬಿ ಖಾತಾ ಆಸ್ತಿಗಳನ್ನ ಏನಾದ್ರೂ ಖರೀದಿಸಿದ್ರೆ ಅದನ್ನ ಎ ಖಾತಾಗೆ ಪರಿವರ್ತಿಸಿಕೊಳ್ಳುವುದು ಅಗತ್ಯವಾಗಿರ್ತೈತಿ. ಈ ಖಾತಾ ವ್ಯವಸ್ಥೆ ದಾಖಲೆಗಳನ್ನ ಸುಲಭ ಮತ್ತು ಪಾರದರ್ಶಕವಾಗಿಸಿದೆ. ಆದ್ದರಿಂದ ಯಾವುದೇ ಆಸ್ತಿ ವಹಿವಾಟು ಮಾಡುವ ಮೊದಲು ಖಾತಾ ದಾಖಲೆ ಸ್ಥಿತಿಯನ್ನ ಪರಿಶೀಲಿಸಿ ಮತ್ತು ಅಗತ್ಯ ಕ್ರಮಗಳನ್ನ ನೀವು ಕೈಗೊಳ್ಳಬೇಕಾಗತ್ತೆ. ಇನ್ನು ಪ್ರಮುಖ ವ್ಯತ್ಯಾಸಗಳು ಅಂದ್ರೆ ಎ ಖಾತಾ, ಬಿ ಖಾತಾ ಮತ್ತು ಇ ಖಾತಾ, ಮೂರು ರೀತಿಯಾದಂತಹ ಖಾತಾಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಗೊಳಿಸೈತಿ. ಮೊದಲನೇ ಎ ಖಾತಾದ ಬಗ್ಗೆ ವ್ಯತ್ಯಾಸ, ಬಿ ಖಾತಾ ವ್ಯತ್ಯಾಸ ಮತ್ತು ಇ ಖಾತಾ ವ್ಯತ್ಯಾಸಗಳ ಬಗ್ಗೆ ನಾನೊಂದು ಚಾರ್ಟ್ ಅನ್ನ ರೆಡಿ ಮಾಡಿದ್ದೀನಿ, ಇಲ್ಲಿ ನೋಡ್ಕೋಬಹುದು. ಇಲ್ಲಿ ಎ ಖಾತಾ ಕಾನೂನು ಸ್ಥಿತಿ ಬಗ್ಗೆ ನೋಡೋದಾದ್ರೆ ಇದು ಪೂರ್ಣ ಕಾನೂನುಬದ್ಧ ಖಾತಾ ಆಗಿರುತ್ತೆ. ಮತ್ತೆ ಸಾಲವು ಕೂಡ ಸುಲಭವಾಗಿ ದೊರಕುತ್ತೆ. ಮತ್ತೆ ವರ್ಗಾವಣೆ ಅಥವಾ ಮಾರಾಟ ಮಾಡುವಾಗ ಯಾವುದೇ ರೀತಿಯಾದಂತಹ ತೊಂದರೆ ಇರುವುದಿಲ್ಲ. ಮತ್ತೆ ತೆರಿಗೆ ಪಾವತಿಯನ್ನು ಕೂಡ ನೀವು ಈಗಾಗಲೇ ಮಾಡಿರ್ತೀರಿ ಅಂತ ಹೇಳಿ ಕಡ್ಡಾಯವಾಗಿರುತ್ತೆ. ಇನ್ನ ಬಿ ಖಾತಾದಲ್ಲಿ ನೋಡುವುದಾದ್ರೆ ಇದು ಅನಧಿಕೃತ ಮತ್ತು ಅರೆ ಕಾನೂನುಬದ್ಧ, ಅಂದ್ರೆ ಕಾನೂನಿನಲ್ಲಿ ಯಾವುದೇ ರೀತಿಯಾದಂತಹ ನಿಯಮಗಳನ್ನ ಪಾಲಿಸದೇ ಇರುವಂತಹ ಖಾತಾ ಆಗಿರುತ್ತೆ. ಮತ್ತು ನಿಮಗೆ ಸಾಲ ಸಿಗುವುದು ಕೂಡ ಕಷ್ಟ ಆಗಿರುತ್ತೆ. ಜೊತೆಗೆ ನೀವು ಏನಾದ್ರೂ ಮಾರಾಟ ಮಾಡೋರಿದ್ರೆ, ವರ್ಗಾವಣೆ ಮಾಡೋರಿದ್ರೆ ನಿಮ್ಗೆ ತೊಂದರೆಗಳು ಮತ್ತು ನಿರ್ಬಂಧಗಳು ಉಂಟಾಗ್ತವ. ಇನ್ನು ತೆರಿಗೆ ಪಾವತಿ ಅಂದ್ರೆ ಯಾವುದೇ ಕಡ್ಡಾಯವಾಗಿರುತ್ತೆ, ಅಂದ್ರೆ ಯಾವುದೇ ಬಾಕಿ ಇರುವಂತಹ ತೆರಿಗೆಗಳನ್ನ ಇದುವರೆಗೂ ಪಾವತಿಸಿಲ್ಲ ಎಂದರ್ಥ. ಇನ್ನು ಈ ಖಾತಾ, ಇತ್ತೀಚಿನ ದಿನಗಳಲ್ಲಿ ಈ ಖಾತಾವನ್ನ ಕರ್ನಾಟಕ ರಾಜ್ಯ ಸರ್ಕಾರದ ಕೃಷಿ ಇಲಾಖೆ ವತಿಯಿಂದ ಜಾರಿಗೊಳಿಸಲಾಗಿದೆ. ಈ ಖಾತಾ ಅಂದ್ರೆ ಎ ಖಾತಾದ ಡಿಜಿಟಲ್ ರೂಪ ಆಗಿರುತ್ತೆ. ಅಂದ್ರೆ ಎ ಖಾತಾ ಏನಿದೆ ಅಲ್ಲ, ಅದನ್ನೇ ಡಿಜಿಟಲ್ ರೂಪಾಂತರ ಮಾಡಿ ಈ ಖಾತಾ ಅಂತ ಮಾಡಿದ್ದಾರೆ. ಇದ್ರದಿಂದಲೂ ಕೂಡ ನಿಮ್ಗೆ ಸಾಲವು ಸುಲಭವಾಗಿ ಸಿಗುತ್ತೆ. ಮತ್ತೆ ಪಾರದರ್ಶಕ ಮತ್ತು ಸುಲಭ, ಮಾರಾಟ ವರ್ಗಾವಣೆ ಮಾಡುವಾಗ ಸಂಪೂರ್ಣವಾಗಿ ಪಾರದರ್ಶಕ ಮತ್ತು ಸುಲಭವಾಗಿರುತ್ತೆ. ಆನ್ಲೈನ್ ಪಾವತಿ ಸೌಲಭ್ಯ ಇರುತ್ತೆ. ಅಂದ್ರೆ ತೆರಿಗೆಯನ್ನ ನೀವು ಆನ್ಲೈನ್ ಮೂಲಕ ಪಾವತಿಯನ್ನ ಮಾಡಬಹುದಾಗಿರುತ್ತೆ. ಈಗ ಎಲ್ಲರೂ ಕೂಡ ಎ ಖಾತಾದಿಂದ ಈ ಖಾತಾಗೆ ವರ್ಗಾವಣೆ ಆಗ್ತಾ ಇದ್ದಾರೆ. ಬಿ ಖಾತಾವನ್ನ ಎ ಖಾತಾಗೆ ಯಾವ ರೀತಿಯಾಗಿ ಬದಲಾಯಿಸುವುದು ಅಂತ ನೋಡೋದಾದ್ರೆ, ಅಂದ್ರೆ ಒಂದು ವೇಳೆ ಏನಾದ್ರೂ ನಿಮ್ಮ ಆಸ್ತಿಗಳು ಈಗಾಗಲೇ ಬಿ ಖಾತಾದಲ್ಲಿ ಇದ್ರೆ ಅದನ್ನ ಎ ಖಾತಾಗೆ ಯಾವ ರೀತಿಯಾಗಿ ಪರಿವರ್ತಿಸುವುದು ಅಂತ ನೋಡೋದಾದ್ರೆ, ಎಲ್ಲಾ ಬಾಕಿ ತೆರಿಗೆಗಳನ್ನ ಈಗ ನೀವು ಪಾವತಿ ಮಾಡ್ಬೇಕಾಗತ್ತೆ. ಅಂದ್ರೆ ಹಿಂದಿನ ಬಾಕಿ ಇರುವಂತ ಎಲ್ಲಾ ತೆರಿಗೆಗಳನ್ನ ಪಾವತಿಸಿ ಬಿಬಿಎಂಪಿ ಅಥವಾ ಸ್ಥಳೀಯ ಪಾಲಿಕೆಗಳಿಗೆ ಅರ್ಜಿಗಳನ್ನ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವಾಗ ಬೇಕಾಗುವಂತ ದಾಖಲಾತಿಗಳು ಏನೇನಂದ್ರ ಮೂಲ ಆಸ್ತಿ ದಾಖಲೆ, ತೆರಿಗೆ ಪಾವತಿ ರಸೀದಿಗಳು, ಕಟ್ಟಡ ಅನುಮತಿ ನಕಲು, ಸರ್ವೆ ನಕ್ಷೆ ಮತ್ತು ಸರ್ವೆ ರಿಪೋರ್ಟ್ ಮತ್ತು ಪರಿಶೀಲನೆ ನಂತರ ಆಡಳಿತಾತ್ಮಕ ಶುಲ್ಕ ಪಾವತಿಸಿ ಎ ಖಾತಾ ಪ್ರಮಾಣ ಪತ್ರವನ್ನ ನೀವು ಇಲ್ಲಿ ಪಡ್ಕೋಬಹುದಾಗಿರುತ್ತೆ. ಇನ್ನ ಈ ಖಾತಾದ ಪ್ರಯೋಜನಗಳು ಅಂದ್ರೆ ಈಗ ಏನ್ ಹೊಸದಾಗಿ ಜಾರಿಗೊಳಿಸಿದ್ದಾರಲ್ಲ, ಈ ಖಾತಾದ ಪ್ರಯೋಜನಗಳ ಬಗ್ಗೆ ನೋಡೋದಾದ್ರೆ ಎಲ್ಲಾ ದಾಖಲೆಗಳು ಕೂಡ ನಿಮ್ಮ ಆನ್ಲೈನ್ ಅಲ್ಲೇ ಸಿಗ್ತಾವ.
ನಕಲಿ ದಾಖಲೆಗಳು ಕೂಡ ಕಡಿಮೆ ಇರುತ್ತೆ. ತೆರಿಗೆ ಪಾವತಿ ಮತ್ತು ಖಾತಾ ನವೀಕರಣವು ಕೂಡ ಸುಲಭವಾಗುತ್ತೆ. ಆಸ್ತಿ ವಹಿವಾಟುಗಳಲ್ಲಿ ವೇಗವಾದಂತಹ ಪ್ರಕ್ರಿಯೆ ಜಾರಿಗೊಳ್ಳುತ್ತೆ. ಅಂದ್ರೆ ಎ ಖಾತಾ ಇತ್ತಂದ್ರೆ ಬಹಳ ದಿನಗಳವರೆಗೂ ಕೂಡ ನೀವು ಪರಿವರ್ತನೆ ಆಗ್ಬೇಕಾಗಿತ್ತಂದ್ರೆ ಕಾಯ್ಬೇಕಾಗಿರುತ್ತೆ. ಆದ್ರೆ ಈ ಖಾತಾದಲ್ಲಿ ಅತಿ ವೇಗವಾಗಿ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತ ಯಾವುದೇ ಮಾಹಿತಿ ಕೂಡ ಅಪ್ಡೇಟ್ ಆಗುತ್ತಾ ಅಂತ ಹೇಳಿದ್ದಾರೆ. ಇನ್ನ ಈ ಖಾತಾ ಅಂದ್ರೆ ಏನಂತ ನೋಡುವುದಾದ್ರೆ, ಈ ಖಾತಾ ಎಂಬುದು ಎ ಖಾತಾದ ಡಿಜಿಟಲ್ ಆವೃತ್ತಿಯಾಗಿದ್ದು, ಇದು ಆಸ್ತಿ ದಾಖಲೆಗಳನ್ನ ಆನ್ಲೈನ್ ನಲ್ಲಿ ನಿರ್ವಹಿಸಲು ಸಹಾಯ ಮಾಡುತ್ತೆ. ಕರ್ನಾಟಕ ಸರ್ಕಾರವು ಇದನ್ನು ಕಡ್ಡಾಯಗೊಳಿಸಿದ್ದು, ಇದರಿಂದ ಪಾರದರ್ಶಕ ಮತ್ತು ಸುಗಮ ವಹಿವಾಟು ನಡೆಸಲು ಸಾಧ್ಯವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನ ಬಿ ಖಾತಾದ ಅನಾನುಕೂಲಗಳ ಬಗ್ಗೆ ನೋಡುವುದಾದ್ರೆ, ಸಾಲ ಪಡೆಯಲು ಕಷ್ಟ ಆಗ್ತದೆ, ಮತ್ತೆ ಕಟ್ಟಡದ ಅನುಮತಿ ಸಿಗುವುದಿಲ್ಲ, ಮಾರಾಟ ವರ್ಗಾವಣೆ ಮಾಡಲು ಕೂಡ ತೊಂದರೆ ಆಗುತ್ತೆ, ಕಾನೂನು ರೀತಿಯಾದಂತಹ ಸಮಸ್ಯೆಗಳು ಕೂಡ ಇಲ್ಲಿ ನೀವು ಎದುರಿಸಬೇಕಾಗತ್ತ. ಅಂದ್ರೆ 2014ರಲ್ಲಿ ಹೈಕೋರ್ಟ್ ಬಿ ಖಾತಾ ಆಸ್ತಿಗಳನ್ನ ಅಮಾನ್ಯ ಎಂದು ಘೋಷಣೆ ಮಾಡಿರ್ತೈತಿ. ಇದರಿಂದ ನೀವು ಕಾನೂನು ರೀತಿಯಾದಂತಹ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗಿರುತ್ತೆ. ಇದು ಇಷ್ಟು ಎ ಖಾತಾ, ಬಿ ಖಾತಾ ಮತ್ತು ಇ ಖಾತಾಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ಆಗಿರುತ್ತೆ. ನಿಮ್ಮ ಆಸ್ತಿಗಳು ಯಾವ ಖಾತಾದಲ್ಲಿದೆ ಎಂಬುದನ್ನ ನೀವು ಕೂಡ ಖಚಿತಪಡಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಜೊತೆಗೆ ಈ ವಿಡಿಯೋನ ಇತರೆ ಯಾರಾದ್ರೂ ಆಸ್ತಿಗಳನ್ನ ಖರೀದಿ ಮಾಡೋರಿದ್ರೆ, ಮಾರಾಟ ಮಾಡ್ತಾ ಇದ್ರೆ ಅಥವಾ ವರ್ಗಾವಣೆ ಮಾಡ್ತಾ ಇದ್ರೆ ಅಂತವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.